ನೇತ್ರಾವತಿ ನದಿ ತೀರದ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಚಿನ್ನಯ್ಯ ತಿಮರೋಡಿ ಭೇಟಿಯ ಸರಣಿ ವಿಡಿಯೋ ಇದೀಗ ಬಿಡುಗಡೆ ಆಗ್ತಾ ಇದೆ. ಇದೆಲ್ಲ ಮೊದಲೇ ಆಗಿರ್ತಕ್ಕಂಥದ್ದು, ಇದೀಗ ಅಷ್ಟೇ ಆಚೆ ಬರ್ತಾ ಇದೆ. ಇದು ಇಬ್ಬರ ಮಾತುಕತೆಯ 12ನೇ ವಿಡಿಯೋ ಇದು. ಗಂಟೆಗಟ್ಟಲೆ ಮಾತಾಡ್ಕೊಂಡಿರಬಹುದು ಇವರು, ಅದನ್ನು ಕಂತು ಕಂತುಗಳಲ್ಲಿ ಈ ವಿಡಿಯೋ ಆಚೆ ಬರ್ತಾ ಇದೆ. ಒಂದು ವರ್ಷದ ಹಿಂದೆಯ, ಒಂದೂವರೆ ವರ್ಷದ ಹಿಂದೆಯ ಅನೇಕ ವಿಡಿಯೋಗಳು, ಮಾತುಕತೆಗಳು ಇಲ್ಲಿವೆ. ಇದರಲ್ಲಿ ಹಂತ ಹಂತವಾಗಿ ಒಂದೊಂದೇ ವಿಡಿಯೋ ತುಣುಕುಗಳು ಇದೀಗ ಆಚೆ ಬರ್ತಾ ಇದೆ. 2023ರ ಆಗಸ್ಟ್ ತಿಂಗಳಲ್ಲಿ ಆಗಿದ್ದಂಥ ಮಾತುಕತೆ ಇದು. ತಿಮರೋಡಿ ಮನೆಗೆ ಮೊದಲ ಬಾರಿ ಭೇಟಿ ಕೊಟ್ಟಿದ್ದು ಚಿನ್ನಯ್ಯ. 12ನೇ ವಿಡಿಯೋದಲ್ಲಿಯೂ ಸೌಜನ್ಯ ಬಗ್ಗೆ ಚಿನ್ನಯ್ಯ ಪ್ರಸ್ತಾಪ ಮಾಡಿರೋದು. ಸೌಜನ್ಯಳ ಕಿಡ್ನ್ಯಾಪ್ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದು ಚಿನ್ನಯ್ಯ. ಅವರ ಕಿಡ್ನ್ಯಾಪ್ ಬಗ್ಗೆ ನನಗೆ ಅನುಮಾನ ಇದೆ ಅಂತ ಈ ಬಗ್ಗೆ mahesh shetty timarodi ಬಳಿಯಲ್ಲಿ ಹೇಳಿಕೊಂಡಿದ್ದು ಚಿನ್ನಯ್ಯ. ವಾಹನದಲ್ಲಿ ಎಲ್ಲಿಗೆ ಬೇಕಾದರೂ ತೆಗೆದುಕೊಂಡು ಹೋಗಬಹುದು, ಸುತ್ತಲೂ ಅವರದ್ದೇ ಜಾಗ ಇದೆ ಅಂತ ಹೇಳಿ ಹೇಳಿರೋದು ಚಿನ್ನಯ್ಯ. ಬಾಯಿಯನ್ನು ಮುಚ್ಚಿ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಎಲ್ಲಿಗೆ ತಗೊಂಡು ಹೋದರೂ ಅವ್ರದ್ದೇ ಜಾಗ, ಬಾಯಿ ಮುಚ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಬೊಬ್ಬೆ ಹೊಡಿಬಾರ್ದು, ಕಿರ್ಚಬಾರ್ದು, ಜೋರ ಕೂಗಬಾರ್ದು ಅಂತ ಹೇಳಿ ಬಾಯಿ ಮುಚ್ಚಿಬಿಟ್ಟಿದ್ದಾರೆ. ನಡೆದುಕೊಂಡು ಬಾಹುಬಲಿ ಬೆಟ್ಟದ ಕಡೆಗೆ ಹೋಗಬಹುದು, ಹಾಗೆ ಮೇಲೆ ಹೋದರೆ ಗೆಸ್ಟ್ ಹೌಸ್ಗೂ ಹೋಗಬಹುದು. ವಾಹನದಲ್ಲಿ ನ್ಯಾಚುರೋಪತಿ ಆಸ್ಪತ್ರೆ ಒಳಗೂ ಹೋಗಬಹುದು. ಆಸ್ಪತ್ರೆ ಒಳಗಡೆ ಏನು ಬೇಕಾದರೂ ಮಾಡಬಹುದು. ಸೌಜನ್ಯಳನ್ನು ಹುಡುಕುವಾಗ ಕಾಡಿನಲ್ಲಿ ಎಲುಬುಗಳು ಸಿಗ್ತಾ ಇತ್ತು, ಮಹಿಳೆಯರ ಚಪ್ಪಲಿ ಸಿಗ್ತಾ ಇತ್ತು. ಅದನ್ನು ನಾನು ತುಂಬ ನೋಡಿದ್ದೇನೆ. ಕಾಡಲ್ಲಿ ಹೇಗಪ್ಪ ಇಷ್ಟೊಂದು ಚಪ್ಪಲಿ ಸಿಗುತ್ತೆ ಅಂತೇಳಿ ಅಚ್ಚರಿ ಆಗ್ತಾ ಇತ್ತು. ಇದನ್ನೆಲ್ಲ ನೋಡಬೇಕಾದ್ರೆ ನನಗೆ ಭಯ ಆಗ್ತಾ ಇತ್ತು. ರಾತ್ರಿ ಬೀಗ ಹಾಕ್ಕೊಂಡೇ ನಾವು ಮಲಗ್ತಾ ಇದ್ದವು. ತಿಮರೋಡಿ ಜೊತೆ ಚರ್ಚೆ ವೇಳೆ ಇಷ್ಟನ್ನು ಕೂಡ ಪ್ರಸ್ತಾಪ ಮಾಡಿರೋದು ಚಿನ್ನಯ್ಯ.
ಹೇಳ್ತಾರೆ ದನಿಗಳು ಹೀಗೆ ಹೇಳ್ತಾರೆ. ತುಂಬಾ ಅನ್ಯಾಯಕರವಾದ್ದು ಅಂದ್ರೆ ನಾನು ಎಷ್ಟು ಜನಗಳನ್ನು ತಗೊಂಡು ಹೋಗುದು.
ಈಗ ನಿಮ್ಮ ಅಂದಾಜು ಅವಳನ್ನು ಅಲ್ಲಿಂದ ಹಿಡ್ಕೊಂಡು ಹೋಗ್ತಾರಲ್ಲ,
ಹೌದು,
ಎಲ್ಲಿಗೆ ಕೊಂಡೋಗಿರ್ಬೋದು ಅಂತ ಹೇಳಿ ನಿಮ್ಮ ಒಂದು ಅನಿಸಿಕೆ, ನಿಮ್ಗೆ ಗೊತ್ತಿರುವ ಮಟ್ಟಿಗೆ. ಈಗ ಇಲ್ಲಿ
ನನ್ಗೆ ಊಹೆ ಅಲ್ಲಿಂದ ಏನಾದ್ರು ಗಾಡಿಯಲ್ಲಿ ತಗೊಂಡು ಹೋದ್ರೆ ಇವ್ರು ಎಲ್ಲಿಗೆ ಎಸಕೊಂಡು ಹೋಗ್ಬೋದು? ಎಲ್ಲಿಗೆ ಅಂದ್ರೆ ಇವ್ರದ್ದು ಜಾಗ ಎಲ್ಲಿ ಸುತ್ತ ಸುತ್ತ ಇವ್ರದೇ ಜಾಗ ಇದೆ, ಇವ್ರದೇ ಜಾಗ ಇದೆ. ಎಲ್ಲಿ ಅಂತ ಹೇಳಿದ್ರೆ ಈ ಕಡೆ ರಿಟರ್ನ್ ಹಿಂಗೆ ಬಂದ್ರು ವಾಯ್ಸ್ ಕಂಟ್ರೋಲ್ ಮಾಡಿಯೇ ತಗೊಂಡು ಹೋಗಿದ್ದಾರೆ. ಏನೋ ಟೇಪು ಗೀಪು ಏನೋ ಅಂಟಿಸಿರ್ಬೋದು, ವಾಯ್ಸ್ ಕಂಟ್ರೋಲ್ ಮಾಡಿ ತಗೊಂಡು ಹೋಗಿದ್ದಾರೆ. ಒಂದು ನಡಪಾದೆ ಅಂದ್ರೆ ಹಾಗೆ ಬಾಹುಬಲಿ ಬೆಟ್ಟದ ಒಂದು ಮಣ್ಣು ರಸ್ತೆ ಇದೆ, ಅದರಲ್ಲೇ ಹೋದ್ರೆ ಮೇಲೆ ಫುಲ್ ಸೀದಾ ಹೋದ್ರೆ ಪ್ರಪ್ಪ ಅಲ್ಲಿ ಹೋಗಿ ಆಯ್ತು ಗೆಸ್ಟ್ ಹೌಸ್. ನಾನು ಹೇಳಿದ್ದೆ ಚೈತ್ರ ಗೆಸ್ಟ್ ಹೌಸ್. ಅಲ್ಲಿ ಇಲ್ಲ ಅಂದ್ರೆ ಒಂದು ಗಾಡಿಯಲ್ಲಿ ಹಾಕೊಂಡು ತಗೊಂಡು ಹೋದ್ರೆ ಹಾಸ್ಪಿಟ್ಲೇ ಇರುವುದು, ನೇಚುರೋಪತಿ ಹಾಸ್ಪಿಟ್ಲ್ ಒಳಗೆ ಹೋದ್ರೆ ಅದು ಏನು ಮಾಡ್ತಾರೆ, ಯಾವ ಜಾಗಕ್ಕೆ ಹೋಗ್ತಾರೆ ಏನೂ ಆಗುದಿಲ್ಲ. ಹಾಸ್ಪಿಟ್ಲ್ ಒಳಗೆ ಏನು ಬೇಕಾದ್ರೆ ಆಗುದಿಲ್ಲ, ಅದು ನಮ್ಗೆ ಹೇಳಕ್ ಬರಲ್ಲ. ಮತ್ತೆ ಈ ಕಡೆ ತಗೊಂಡ್ರೆ ಇಲ್ಲಿ ಬೆಳಲಲ್ಲಿ ಒಂದು ಇಟ್ಟಿಗೆ ಇದೆ, ಹಲವು ಬ್ಲಾಕ್ ಇಟ್ಟಿಗೆ ಒಂದು ಇಟ್ಟಿದ್ದಾರೆ ಬೆಳಲಲ್ಲಿ ಬರುತ್ತೆ ಅಂತ.
ಭರತ್ ಅಂತ ಹೇಳಿದ್ರೆ
ಅವರ ಕಿರಣ್ ರೆಡ್ಡಿ ಅವರ ಹೆಂಡತಿಯ ತಮ್ಮ ಅಂತ ಹೇಳಿದ್ರು.
ಹೇಮಾವತಿ ಅಂತ ತಂಡ.
ಟಿಟಸ್ಕೊಳ್ಳೋಕೆ ಇದೀಗ ಆದಿತ್ಯ ಇದ್ದಾರೆ. ಆದಿತ್ಯ, ಇದು 12ನೇ ವಿಡಿಯೋ, ಒಂದೇ ಕಡೆ ಮಾತಾಡಿರೋದು. ಇಲ್ಲಿ ಚಿನ್ನಯ್ಯ ಮತ್ತು ತಿಮರೋಡಿ ಇರೋದು. ಬಹುಶಃ ತಿನ್ನಯ್ಯ ಇಲ್ಲಿ ತಿಮ್ಮಯ್ಯ, ನಾವು ತಿಮರೋಡಿ ಪೊಸಿಷನ್ ಕೂಡ ಚೇಂಜ್ ಆಗಿಲ್ಲ, ಚಿನ್ನಯ್ಯ ಪೊಸಿಷನ್ ಕೂಡ ಇಲ್ಲಿ ಚೇಂಜ್ ಆಗಿಲ್ಲ. ಚಿನ್ನಯ್ಯ, ತಿಮರೋಡಿ, mahesh shetty timarodi ಇಬ್ಬರು ಕೂಡ ಅದೇ ಜಾಗದಲ್ಲಿ ಕೂತ್ಕೊಂಡು ಗಂಟೆಗಟ್ಟಲೆ ಮಾತಾಡಿರಬೇಕು. ಅದರ ಒಂದೊಂದೇ ತುಣುಕು ಈಗ ಆಚೆ ಬರ್ತಾ ಇದೆಯಾ ಅಂತ. ಸೌಜನ್ಯ, ಕಾಡಲ್ಲಿ ಚಪ್ಪಲಿಗಳು, ಮೂಳೆಗಳು ಇವೆಲ್ಲವೂ ಈಗ ಇದೇ ಚಿನ್ನಯ್ಯ ಪ್ರಸ್ತಾಪ ಮಾಡಿರೋದು. ಆ ಮೂಳೆಗಳನ್ನು ಇನ್ನೊಂದನ್ನು ಚಿನ್ನಯ್ಯ ತೋರಿಸ್ಬೇಕಿತ್ತಲ್ಲ ಅಂತ ಅನೇಕರು ಪ್ರಶ್ನೆ ಕೇಳ್ತಾರೆ. ಇದೀಗ ಇಷ್ಟೆಲ್ಲ ಮಾತಾಡಿದಾಗ ಅದನ್ನು ತೋರಿಸ್ಬೇಕಾಗಿತ್ತಲ್ಲ ಅಂತ ಪ್ರಶ್ನೆ ಇರೋದು.
ರಮಾಕಾಂತ್, ಹೌದು, ಈಗ ಒಂದೊಂದೇ ಭಾಗಗಳಾಗಿ ಅವರು ಮಾತಾಡಿರುವಂತಹ ವಿಡಿಯೋಗಳನ್ನ ವೈರಲ್ ಮಾಡ್ತಾ ಇದ್ದಾರೆ. ಚಿನ್ನಯ್ಯ ಬಹಳ ಭಾವೋದ್ವೇಗಕ್ಕೆ ಒಳಗಾಗಿ ಮಾತನಾಡ್ತಾ ಇರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆದ್ರೆ ಆತನ ಹೇಳಿಕೆಗಳನ್ನ ಗಮನಿಸಿದಾಗ ಒಂದಿಷ್ಟು ಅನುಮಾನಗಳು ಕೂಡ ಮೂಡ್ತಾ ಇದೆ. ಯಾಕಂದ್ರೆ ಇದೇ ಮೂಳೆಯ ವಿಚಾರ, ಬುರುಡೆಯ ವಿಚಾರವಾಗಿ ಆತ ಸಮಾಜದ ಮುಂದೆ ಬಂದಿರೋದು ನಾನು ತೋರಿಸ್ತೀನಿ ಅಂತ. ಆದ್ರೆ ಆತನೇ ಹೇಳ್ತಾನೆ, ಕಾಡಿನಲ್ಲಿ ಎಲುಬುಗಳನ್ನ ನೋಡಿದಾಗ, ಮೂಳೆಗಳನ್ನ ನೋಡಿದ ಸಂದರ್ಭ ನಂಗೆ ಬಹಳ ಭಯ ಆಗ್ತಾ ಇತ್ತು, ಒಂಥರ ಅಚ್ಚರಿ ಅಂತ ಆಯ್ತು.
ಇಲ್ಲ, ಈಗ ಆದಿತ್ಯ ಏನಂದರೆ, ಈಗ ಚಿನ್ನಯ್ಯ ಸದ್ಯಕ್ಕೆ ಜೈಲಲ್ಲಿರೋದು, ಚಿನ್ನಯ್ಯ ಜೈಲಲ್ಲಿರೋದು. ಇಷ್ಟೆಲ್ಲ ವಿಷಯ ಮಾತಾಡಿದಂಥ ಚಿನ್ನಯ್ಯನಿಗೆ ಇದೆಲ್ಲ ಮರ್ತು ಹೋಯ್ತಾ? ಆಫ್ಟರ್ 2023 ಇದೆಲ್ಲ ಮರ್ತು ಹೋಯ್ತಾ? ಯಾಕಂದರೆ ಇದೆಲ್ಲ ಹೇಳಿದಂತೆಯೇ ತೋರಿಸಿದ್ದಿದ್ರೆ SIT ಅದರ ದಿಕ್ಕಲ್ಲೇ ಹೋಗ್ತಾ ಇತ್ತು. ಈಗ ವಿಠಲಗೌಡ ತೋರಿಸಿರೋದು ಆ ಒಂದು ಆಧಾರದ ತನಿಖೆ ನಡೀತಾ ಇದೆ, ಒಂದಷ್ಟು ಅಸ್ಥಿ ಪಂಜರ ಸಿಕ್ಕಿದೆ, ಅದನ್ನು FSL ಕಳಿಸಲಾಗಿದೆ. ಚಿನ್ನಯ್ಯ ಯಾಕೆ ಇಷ್ಟೆಲ್ಲ ಹೇಳಿದ ಮೇಲೆ ತೋರಿಸ್ಲಿಲ್ಲ ಅಂತ ಪ್ರಶ್ನೆ ಇದೆ ಅಲ್ವಾ ಇಲ್ಲಿ?
ಖಂಡಿತವಾಗ್ಲೂ ಕೂಡ ರಮಾಕಾಂತ್, ಯಾಕಂದ್ರೆ ಇದರಲ್ಲಿ ಆತ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾನೆ, ಎಲುಬುಗಳು ಇದೆ, ಮೂಳೆಗಳು ಇದೆ, ನಾನೇ ಹೂತು ಹಾಕಿರುವಂತಹ ಜಾಗಗಳು ಇದೆ. ಬರೀ ಸರಿಸುಮಾರು ಪಾರ್ಟ್ 3ರವರೆಗೂ ಕೂಡ ಆತ ನಾನೇ ಹೂತು ಹಾಕಿದ ಜಾಗಗಳು ಅಂತಾನೆ ಆತ ಅಂತ ತೋರಿಸ್ತಾನೆ. ಆದ್ರೆ ಆ ಬಳಿಕ ಆತ ಅದನ್ನ ಮರೆತು ಹೋದ ರೀತಿಯಲ್ಲೇ ಕಾಣಿಸುತ್ತೆ. ಇದರೊಂದಿಗೆ ಇಡೀ ವಿಡಿಯೋದ ಉದ್ದಕ್ಕೂ ಕೂಡ ಆತ ಈ ಸೌಜನ್ಯ ಪ್ರಕರಣವನ್ನ ಡಿಕೋಡ್ ಮಾಡಿದ ರೀತಿಯಲ್ಲೇ ಕಾಣಿಸ್ತಾ ಹೋಗುತ್ತೆ. ಸೌಜನ್ಯ ಪ್ರಕರಣ ಯಾವ ತರ ಆಯಿತು, ರೇಪ್ ಅಂಡ್ ಮರ್ಡರ್ ಯಾವ ತರ ಆಯಿತು, ಈ 12ನೇ ವಿಡಿಯೋದಲ್ಲಿ ಆಕೆಯನ್ನ ಕಿಡ್ನಾಪ್ ಮಾಡಲಾಗಿದೆ ಅನ್ನುವಂತ ರೀತಿಯ ಅನುಮಾನಗಳನ್ನ ಕೂಡ ಆತ ವ್ಯಕ್ತಪಡಿಸಿದ್ದಾನೆ. ಮತ್ತು ಯಾವ ಕಡೆಗೆಲ್ಲ ಆಕೆಯನ್ನ ಕರ್ಕೊಂಡು ಹೋಗಿರಬಹುದು ಕಿಡ್ನಾಪ್ ಮಾಡಿ ಅನ್ನುವಂತ ರೀತಿಯಲ್ಲೂ ಕೂಡ, ಮತ್ತು ಸೌಜನ್ಯಳ ಮೃತದೇಹವನ್ನ ಹುಡುಕುವಂತ ಸಂದರ್ಭದಲ್ಲಿ ಅನೇಕ ಮೂಳೆಗಳು ಸಿಕ್ಕಿದೆ, ಈ ವಿಚಾರಗಳನ್ನ ಕೂಡ ಆತ ಉಲ್ಲೇಖ ಮಾಡ್ತಾನೆ. ಆ ಬಳಿಕ ಅಂದ್ರೆ ಸೌಜನ್ಯ ಪ್ರಕರಣದಿಂದಲೇ ನನ್ನನ್ನ ಆ ಧರ್ಮಸ್ಥಳ ಗ್ರಾಮದಿಂದ ಹೊರ ಹೋಗುವಂತೆ ಮಾಡಿದ್ರು ಅಂತ ಆತ ಹೇಳ್ತಾನೆ. ಆದ್ರೂ ಕೂಡ ಸೌಜನ್ಯ ಪ್ರಕರಣ ಆಗಿರೋದು 2012ರಲ್ಲಿ, ಈತ ಅಲ್ಲಿಂದ ಹೋಗಿರೋದು 2014ರವರೆಗೂ. ಇನ್ ಕೇಸ್ ಅದೇ ಕಾರಣ ಆಗಿದ್ರೆ ಆತನನ್ನ ಅಷ್ಟು ತಡವಾಗಿ ಯಾಕೆ ಆತನನ್ನ ಅಲ್ಲಿಂದ ಕಳಿಸಿದ್ರು? ಸೊ ಈತನ ಹೇಳಿಕೆಗಳೇ ಅನೇಕ ಗೊಂದಲಗಳಿಗೆ ಕಾರಣವಾಗ್ತಾ ಇದೆ. ಆತ ಏನ್ ಕಾನ್ಫಿಡೆನ್ಸ್ ಅಲ್ಲಿ ಆತ ಮಾತನಾಡ್ತಾ ಇದ್ದಾನೋ ಆ ಕಾನ್ಫಿಡೆನ್ಸ್ ಆತ ಆ ಜಾಗಗಳನ್ನ ತೋರಿಸುವಂತಹ ವಿಚಾರದಲ್ಲಿ ತೋರ್ಲಿಲ್ಲ. ಆತ ತೋರಿಸಿದ ಬಹುತೇಕ ಜಾಗಗಳಲ್ಲಿ ಏನೂ ಸಿಗ್ಲಿಲ್ಲ. ಈ ಪಾಯಿಂಟ್ ನಂಬರ್ 8 ಮತ್ತು ಬಂಗ್ಲಗುಡ್ಡದಲ್ಲಿ ಮಾರ್ಕ್ ಮಾಡಿರುವ ಜಾಗಗಳ ಬಗ್ಗೆ ಆತ ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ. ಆದ್ರೆ ಅಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಉತ್ಖನನ ಮಾಡಿದ್ರು ಕೂಡ, ಅದರ ಪಕ್ಕದ ಬೇರೆ ಬೇರೆ ಪಾಯಿಂಟ್ಗಳಲ್ಲಿ ಉತ್ಖನನ ಮಾಡಿದ್ರು ಕೂಡ ಏನೂ ಸಿಗ್ಲಿಲ್ಲ. ಪಾಯಿಂಟ್ ನಂಬರ್ 13ರಲ್ಲೂ ಕೂಡ ಏನೂ ಸಿಗ್ಲಿಲ್ಲ. ಹಾಗಾಗಿ ಚಿನ್ನಯ್ಯನ ಈ ಹೇಳಿಕೆಗಳು ಸದ್ಯ ಬಹಳ ಗೊಂದಲಕ್ಕೆ ಕಾರಣವಾಗ್ತಾ ಇದೆ. ಆತ ನೀಡ್ತಾ ಇರುವಂತಹ ಹೇಳಿಕೆಗಳು ಅನೇಕ ಅನುಮಾನಗಳು ಕೂಡ ಕಾರಣವಾಗ್ತಾ ಇದೆ. ಮತ್ತು ಈ ಪಾರ್ಟ್ ಬೈ ಪಾರ್ಟ್ ಏನು ಇವರು ವಿಡಿಯೋ ಬಿಡ್ತಾ ಇದ್ದಾರೋ ಇದು ಇಲ್ಲಿಗೆ ನಿಲ್ಲುವ ತರ ಕಾಣಿಸ್ತಾ ಇಲ್ಲ. mahesh shetty timarodi ಮನೆಯಲ್ಲಿ ಅತಿ ಹೆಚ್ಚಿನ ಕಾಲ ಆತ ಮಾತನಾಡಿರೋದು. ಆ ಬಳಿಕ ಆತನನ್ನ ಬೇರೆ ಬೇರೆ ಜಾಗಕ್ಕೆ ಕರ್ಕೊಂಡು ಹೋಗಿ ಅಲ್ಲೂ ಕೂಡ ಒಂದಿಷ್ಟು ಜನರ ಎದುರುಗಡೆ ಇದೇ ಹೇಳಿಕೆಯನ್ನ ಹೇಳಿಸಿದ್ದಾರೆ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಇದೆ. ಸುಮಾರು 20ಕ್ಕೂ ಅಧಿಕ ಈ ಮಾದರಿಯ ವಿಡಿಯೋಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಒಂದರ್ಥದಲ್ಲಿ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಮಾಡ್ತಾ ಇರುವಂತಹ ಒಂದು ತಂತ್ರದ ರೀತಿಯಲ್ಲಿ ಕಾಣ್ತಾ ಇದೆ.
Okay,
ಸೊ ಮುಂದಕ್ಕೆ ಯಾವ ರೀತಿಯ ಒಂದು ವಿಡಿಯೋಗಳು ರಿಲೀಸ್ ಆಗುತ್ತೆ ಅನ್ನುವಂತಹ ಒಂದು ಕುತೂಹಲಗಳು ಕೂಡ ಇದೆ ರಮಾಕಾಂತ್.
thank you Aditya.